ಹೆಂಗೋ ಗಗನನು ರಾಹುಲ್ ಬಂದಿದ್ದು ಒಂದಿಷ್ಟು ಖುಷಿ ಆಯ್ತಲ್ಲೇ. ಹೆಂಗೋ ಆತ ಎಲ್ಲ ತಿಥಿ ಕಾರ್ಯ ಎಲ್ಲ ಮುಗೀತಾತ. ಅದು ಮುಗೀತಾತ. ರಾಹುಲ್ ಅಣ್ಣ ಇರು ಇರು ಅಂತೂ, ಇಲ್ಲ ಏನು ಬೇಡ ಹೋಗ್ತೀನಿ ಅಂತ ಅದೇ ಹೋಯ್ತು. ನಾನು ಬೇರೆ ಪ್ರೆಗ್ನೆಂಟು, ಇವಾಗ ನಾನು ಹೋದರೆ ತವ್ರ ಮನೆಗೆ ಯಾರು ನೋಡ್ಕೊಂತಾರಪ್ಪ ಗಗನಕ್ಕೂ ಯಾವಕ್ಕೈನು ಪ್ರೆಗ್ನೆಂಟು, ಹಿಂದೆ ಮುಂದೆ ಒಂದು 2-3 ತಿಂಗಳು ಹೆಚ್ಚು ಕಮ್ಮಿ ಆಗುತ್ತೆ ಅಮ್ಮಂಗೆ ಆಗ್ತೈತೆ. ಐತಲ್ಲ ಚೌಡಕಾಯಿ ನೋಡುತ್ತೆ ಹೇಳು, ಏನು ನೋಡ್ಕೊಂಬ ಏನು ನೋಡ್ಕೋಬೇಕಮ್ಮ, ಮತ್ತೆ ಹೆಂಗೆ ಮಾಡುತ್ತಾ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದೇನೇನೋ ಗೊತ್ತಾ ಏನೋ ಅಮ್ಮಂಗೆ ಆಗ್ತೈತಿ, ನೋಡ್ಕೊಂತೈತೆ ಹೇಳು. ಜಾಸ್ತಿ ನೀವು ಹೋಗ್ತಾರೆ. ನಾನೇನು ಕರಿಯಕ್ಕೆ ಹೋಗಲ್ಲ, ಮಾತಾಡ್ಸಕ್ಕೆ ಹೋಗಲ್ಲ ಇವ್ರನ್ನೇನು. ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ, ಏನು ಅವರಿಂದ ಏನಾಗಂಗಿಲ್ಲ ಅಂತೇಳಿ ನಾನು ಮಾತಾಡ್ಸಕ್ಕೆ ಹೋಗಿಲ್ಲ. ಒಪ್ತಾ ತಗಂಬ್ಲೆ ಸೀರೆ ನಾನೇ ನಮ್ಮ ಸಮಯ ನಮ್ಮ ಜೀವಿತ ಎಂತ ಒಪ್ತಾಳ ಅಂತವು, ಎಷ್ಟೆಷ್ಟಿ ನಾನು ಒಪ್ಪಮ್ಮ ಸೀರೆ. ಒಂದೆರಡು ಸೀರೆ ಡ್ರೆಸ್ಸು ಎಲ್ಲ ನಿನ್ಗೇನೇನು ಬೇಕು ಎಲ್ಲ ತಗೊಬಿಡು. ಸರಿ ಆಯ್ತತೆ, ನನಗೆ ಯಾವಾದ್ರೂ ಪರವಾಗಿಲ್ಲ, ಏನು ಈ ಥರನೇ ಅಂತ ನಾನೇನು ಕೇಳ್ತಿರ್ಲಿಲ್ಲ. ಹೆಂಗೋ ನೀವು ಇಷ್ಟೊಂದು ಬಲವಂತ ಮಾಡಿ ನನ್ನ ಪ್ರೀತಿಯಿಂದ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀರಾ ಅಂತಂದರೆ ಒಂಥರ ನನಗೆ ಏನೋ ಒಂಥರ ಖುಷಿ. ನನ್ನ ಸೊಸೆ ತವ್ರ ಮನೆ ಅಂತೇಳಿ ಇನ್ನು ನಿಮ್ದಾಗ ಬಂದು ಹೋಗ್ತೀವಿ, ಏನು ಯಾರ ಮನೆಗೆ ಏನು ಬರಬೇಕಾಗಿಲ್ಲ. ಈ ಪಟ್ ನಮಗೂ ಒಂದು ಮನೆ ಆಯ್ತು ಇಲ್ಲಿ ಬಂದು ಹೋಗಕ್ಕೆ. ನಾವು ಯಾವ್ದೊಂದು ದೇವ್ರ ದಿಂಡ್ರ ಆದರೆ ಯಾರ ಮನೆಗೆ ಹೋಗೋಣಪ್ಪ ಅನ್ಕೊಂತಿದ್ವಿ. ಇನ್ನು ಈ ಪಟ್ ನಮ್ಮ ಸೊಸೆದೊಂದು ಮನೆ ಐತೆ, ನಮ್ಮ ಸೊಸೆ ತವ್ರ ಮನೆ ಅಂತ ನಾವು ಬರ್ತೀವಿ ಇನ್ಮೇಲಿಂದಾನ. ಓ ಬರತ್ತೆ, ನೀವು ಯಾವಾಗಲೂ ಬರ್ತಾ ಹೋಗ್ತಾ ಚೆನ್ನಾಗಿರ್ಬೇಕು. ನೀವು ಬಂದಿರೋದಕ್ಕೆ ನನಗೆ ಇವಾಗ ಎಷ್ಟು ಖುಷಿ ಆಗೈತೆ ಗೊತ್ತೇ? ಅಯ್ಯೋ ನಾವು ಮಾತಾಡಿಸ್ತೀವಿ ಅಂತ. ನಾನು ಕರಿತಿರ್ಲಿಲ್ವಲ್ಲ, ಅದಕ್ಕೆ ಬರ್ತಿರ್ಲಿಲ್ವಲ್ಲ ಸೌಮ್ಯನೂ, ಅಯ್ಯಮ್ಮ ಬರ್ತಿರ್ಲಿಲ್ವಲ್ಲ ನಮ್ಮಜ್ಜಿ, ಅದಕ್ಕೆ ಹೆಂಗೆ ಮಾತಾಡ್ತಾರೆ ನೋಡಿ, ಮಾತಾಡ್ಕೊಂಬ್ಲೇಳ್ಬಿಡು, ನಮಗೇನೇನು ಆಗೋದೇನಿಲ್ಲ. ಅವರಿಂದ ಏನು ನಮಗೇನೇನು, ನಾವೇನು ಅವ್ರನ್ನ ಮಾತಾಡ್ಸಕ್ಕೆ ಹೋಗಲ್ಲ. ಭಾಳ ದಿವಸ ಆಯ್ತು ನಮ್ಮಮ್ಮೆಯರು ಮಾತಾಡ್ಸಲ್ಲ, ನಾವು ಯಾರು ಮಾತಾಡ್ಸಲ್ಲ. ಆ ಅಮ್ಮನ್ನ ಕೋಮಲಮ್ಮನ್ನ ನಾವು ಯಾರು ಮಾತಾಡ್ಸಕ್ಕೆ ಹೋಗಲ್ಲ, ನಾವು ಅಲ್ಲಿ ಎಷ್ಟು ದಿವಸ ಆಯ್ತಾ ಮಾತ್ಬಿಟ್ಟು. ಏ ಜೋಡಿ ಮಾತ್ರ ಚೆನ್ನಾಗೈತೆ ಹೇಳು. ಎರಡು ಹಾಫ್ ಮೆಂಟಲ್ಗಳು ಚೆನ್ನಾಗೈತೆ ಜೋಡಿ ಮಾತ್ರ. ಉರ್ಕೊಂತಾರೇನಪ್ಪ ಅಲ್ಲೇ. ನೀನು ನಮ್ಮಂತರ ಮನೆ ಸಿಕ್ಕಿರೋದಕ್ಕೆ ಜನ ಒಟ್ಟುರ್ಕೊಂತಾರೆ ಹಂಗೆ. ಮತ್ತೆ ಎಲ್ಲೋದ್ರೂ ಜನ ಒಟ್ಟುರ್ಕಮಂತ ಜನ ಜಾಸ್ತಿ. ಒಟ್ಟುರ್ಕಂತಿರ್ತಾರೆ, ಸಖತ್ ಒಟ್ಟುರ್ಕಂತಾರೆ. ಕೋಮಲಕಯ್ಯ ಕೋಮಲಕಯ್ಯ, ಅಯ್ಯಮ್ಮಕ್ಕ ಬಂದ್ಲಾಲೆ. ಏನಕ್ಕ? ಏನಿಲ್ಲ, ಹಿಂಗೆ ಬರ್ರಿ, ಯಾತನ ಚಿಕನ್ ಯಾತನ ತರಿಸಿ ಚಿಕನ್ ಗಿಕನ್ ಏನಾನ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಹಿಂಗೆ ಬರ್ರಿ, ಹಂಗೆ ಹೋಗ್ಬೇಡ್ರಿ ತಿರ್ಗ ಆಮೇಲೆ. ಅದಕ್ಕೆ ನಾನು ಹೇಳೋಣಂತ ಜಾಲ್ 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 ಬಂದು ನಮ್ಮ ಹೋದ್ರೋ ಏನೋ ಅಲೇನೆ ಸುಡ್ಗಾಡೋ ಅಂತೇಳಿ ಹಂಗೇನು ಅಲ್ಲಿಂದ ಎದ್ನೋ ಬಿದ್ನಮ್ಮಂಗೆ ಬನ್ನಿ. ಹೋಗ್ಬೇಡ್ರಿ, ಹಿಂಗೆ ಬರ್ರಿ. ಸೀರೆ ಅದನ್ನು ಕೊಡ್ಸ್ ಕಳಿಸಿ ನಾವು ಹಂಗೆ ಹೋಗ್ತೀವಿ, ಸುಮ್ಮನಿರು. ಯಾಕೆ ಇನ್ಯಾಕೆ ಬರೋಣ ತಿರ್ಗಿ ಇನ್ಯಾಕೆ ಹತ್ತ ಹೋಗ್ತೀವಿ ಬಿಡಕ್ಕಾತ್ಲಾಗ ಹಂಗೆ. ಮರಮ್ಮ ಇಲ್ಲೋಡಿಲಿ, ಯಾವಾಗ ನಾನು ಇನ್ನೇನು ಬೋರದ್ ತಪ್ಪಲ್ಲ, ಇನ್ನು ಬತ್ತಾ ಹೋಗ್ತಾ ಇರ್ತೀವಿ, ಸುಮ್ಮನಿರು. ಏನು ಇನ್ನೇನು ಇಲ್ಲಿಗೆ ಕೊನೇನಿ ಬತ್ತೀವಿ. ನಾನು ಏನು ಇಲ್ಲಿಗೆ ಕೊನೆ ಆಗಲ್ಲ. ಏನೀಗ ನಮಗೂ ಬಂದಾಗ ಒಂದು ಮನೆ ಐತೆ ಅಮ್ಮಂಗೆ ಐತೆ, ಏನು ಯಾರ ಮನೆಗೆ ನಾವೇನು ಹೇಳಪ್ಪ ಇಂಥವ್ರ ಮನೆಗೆ ಬರಬೇಕು ನೋಡಿ, ನಮ್ಮನ್ನು ಕರಿಯಲ್ಲ ಕಳ್ಸಲ್ಲ ಅಂತ ಏನು ಇವಾಗ ನಾವೇನು ಹೇಳ್ತಾ ಕೂಕಬೇಕಾಗಿಲ್ಲ. ಸಾಕು, ನನ್ನ ಸೊಸೆ ನನ್ನ ನಮ್ಮ ಅಮ್ಮನಿಂದ ತವ್ರ ಮನೆ ಐತೆ ಅಂತ ಬತ್ತಾ ಹೋಗ್ತಾ ಇರ್ತೀವಿ. ಏನು ಯಾವಳು ಕರೀದಿದ್ರು ಒಟ್ಟಿ ನಾವೆಲ್ಲ ಬತ್ತಾ ಇರ್ತೀವಿ. ಸಾಕು. ನಮ್ಮ ಈಗ ನಿಮ್ಮ ಮನೆ ಐತಲ್ಲ, ನಮ್ಗೇನು ಗೊಜ್ಜು ಮುದ್ದಾಗ ಹೇಳ್ಬೋದು, ನಾವು ಬತ್ತಾ ಹೋಗ್ತಾ ಇರ್ತೀವಿ, ಸುಮ್ಮನಿರು, ನೀನೇನು ತಲೆ ಕೆಡ್ಸಬೇಡ, ನಾವಿನ್ನ ಬತ್ತಾ ಹೋಗ್ತಾ ಇರೋದು ಗೊತ್ತೈತಿ. ಹ್ಞೂ ಸರಿ ಆತೇಳಿ ನಾನು ಅದೇ ಬತ್ತೀರ ಅಂತ ನಾನು ಕರಿಯನಂತ ಬಂದು ನಮ್ಮ ಹುಡ್ಗಂಗಂದ, ಯಮ ಬರತಿ ಒಂದಿಟ್ಟು ಬೈಲರ್ ಕೋಳಿ ತತ್ನಿ ಸಾರು ಮಾಡು ಅಂತಂದ. ಅದಕ್ಕೆ ಬೈಲರ್ ಕೋಳಿಲ್ಲ ಅನ್ನತ್ತ ಯಾತನ ಹತ್ತಾರ ಅಂತ ಬರ್ಬೋದಾಗಿತ್ತು ಕಣತ್ತೆ. ಅತ್ತೆಮ್ಮ ಏನೋ ಅಪ್ರೂಪಕ್ಕೆ ಬಂದೈತೆ ನಮ್ಮ ಮನೆಗೆ, ಅಪ್ರೂಪಕ್ಕೆ ಬಂದೈತಲ್ಲ, ಬರ್ಬೋದಾಗಿತ್ತು. ಎಂಥ ಕೆಲಸ ಆಯ್ತು, ಬರಲ್ಲ ಅಂತಾರಲ್ಲ. ಇಲ್ಲ ಕಣಮ್ಮ, ನೆಕ್ಸ್ಟ್ ಟೈಮು ಬತ್ತೀವಿ, ಸುಮ್ಮನಿರು. ಇಷ್ಟು ಚೆನ್ನಾಗಿ ಕರಿ ಅಂತಾರೆ ಈಗ. ಬಟ್ ನಾವೇನು ಬತ್ತಾ ಹೋಗ್ತಾನೆ, ಇನ್ನೊಂದು ಮದುವೆ ಆಗ್ಬಿಟ್ರೆ ಇನ್ನು ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡು ಕೂಡ ಅಲ್ಲಿಗೂ ಇಲ್ಲಿಗೂ ಇರ್ತೀವಿ, ಸುಮ್ಮನಿರು. ಏನು ನಮ್ಗೇನು ಬಂದು ಹಾಕೊಂಡು ಮನೆ ಆತಲ್ಲ, ನಮ್ಗೊಂದು ದಾರಿ ಮಾರ್ಗ ಸಿಕ್ತಲ್ಲ, ಅದೇ ನಮ್ಗೆ ಇವಾಗ ಒಂಥರ ಸಂತೋಷ. ಬರ್ತೀವಿ, ಏನು ದೇವ್ರ ಅದೇನ್ರ ಆದಾಗ ಆದನೆ ಇನ್ನು ಮದುವೆ ಆದ್ಮೇಲೆ ಏನು ಬರೋದೇನು ತಪ್ಪುತ್ತೆ? ಬರ್ತೀವಿ, ಬೀಗ್ರೂಟ ಅದು ಇದು ಅಂತ ಇರುತ್ತಲ್ಲ. ಸರಿ ಬಿಡಮ್ಮ, ಬರಲ್ವಂತ ಅವರು. ಅಲ್ಲ, ಯಾವ ಥರ ಕೊಡ್ಸಮ್ಮ ಅತ್ತೆ ಕೂಗೆ? ಇಬ್ರಳ್ಗು ಯಾವ ಥರ ಕೊಡ್ಸು. ಹಾಂ, ನಾವು ನಮ್ಮ ಸೊಸಿ ಕೊಡ್ಸೋದು ಕಣಮ್ಮ, ಸೊಸಿ ನಮಗೆ ಕೊಡ್ಸೋದಲ್ಲ, ನಮ್ಮ ಸೊಸಿಗೆ ನಾವು ಕೊಡ್ಸೋದು. ಅವಳಿಗೆ ಏನು ಬೇಕಾದಂತ ತಿನ್ಕೊಂಡು, ಯಾವ ಸೀರೆ ಬೇಕಾದಂತ ತಕೊಂಡು ಬರ್ತಾಳೆ ಹೇಳು. ಹ್ಞೂ ಸರಿ ಆಯ್ತಮ್ಮ, ಹುಷಾರಾಗಿ ಹೋಗಿ ಬರ್ರಿ. ಅಲ್ದೋಗ ನಡಿಯಮ್ಮಿನ ಸೀರೆ ತಮ್ಮತ್ತಾಗ ಅಲ್ಲಿ ನೋಡತ್ತಾವತ್ತ, ನೋಡಿ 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 ಕಣ್ಣೆಲ್ಲ ಮಂಜು ಬೈತಾವ. ಅಲ್ಲಿ ಸೀರೆ ತಮ್ಮತ್ತಾಗ ಯಾವ ಸೀರೆ ತಮ್ಮನ ಯಾವ ಸೀರೆ ಬಿಡ ನಮ್ಮಂಗಾಗುತ್ತೆ. ಮತ್ತೆ ಹಂಗೆ ಆಗೋದು. ನಾವು ಕರಿತಿರ್ಲಿಲ್ವಲ್ಲ, ಅದಕ್ಕೆ ನಮಗೆ ಬಂದವಾಗ ಮನೆ ಇಲ್ಲ ಅಂತ ಬೈಕೆಂತಾರೆ. ನಮ್ಗೊಂದು ಮನೆ ಆತು ಅಂತಾರೆ. ಏನಾನ ಆದಾಗ, ಏನಾನ ದೇವ್ರ ಗಿವ್ರು ಏನಾರ ಮಾಡಿದಾಗ ನಮ್ಮ ಮನೆಗೆ ಬರ್ತಾರಲ್ಲ, ನಮ್ಮ ಅಪ್ಪ, ನಮ್ಮ ಅಮ್ಮಯ್ಯ, ನಮ್ಮ ಅಜ್ಜಿ, ನಮ್ಮ ತಾತ ಎಲ್ಲರೂ ಬರೋದ್ಕು. ಅದಕ್ಕೇನೆ ನಮ್ಮ ಅಜ್ಜಿ ಬೇರೆ ಬರುತ್ತೆ, ನಮ್ಮ ಲಸ್ಮಜ್ಜಿ, ಅದಕ್ಕೆ ಒಟ್ಟೂರಿ. ಇವ್ರನ್ನ ಮಾತಾಡ್ಸಲ್ಲ ಭಾಳ ದಿನದಿಂದ ನಾನು. ನಮ್ಮ ತಾತ ಐತಲ್ಲ, ನಮ್ಮ ತಾತಾರ ಅಕ್ಕಯ್ಯ ಅಲ್ಲ ತಂಗಿ ಅಮ್ಮ, ತಂಗಿ ಆಗಬೇಕು ನಮ್ಮ ತಾತಗೆ. ನಾವು ಮಾತಾಡ್ಸಕ್ಕೆ ಹೋಗಲ್ಲ, ನಮಗೂ ಅಜ್ಜಿ ಅಜ್ಜಿ ಆಗ್ಬೇಕು ಅಮ್ಮ. ನಾವು ಮಾತಾಡ್ಸಕ್ಕೆ ಹೋಗಲ್ಲ, ನಾವು ಭಾಳ ದಿವಸದಿಂದ ನಾಳೆ ಮಾತು ಕೈ ಬಿಟ್ಟಿದ್ದೀವಿ. ಗೊತ್ತೇಳಿ ನನಗೂ. ಆದರೆ ಇವ್ರ ಬುದ್ಧಿ ಸರಿ ಇಲ್ಲ. ಈ ಸೌಮ್ಯಕ್ಕನ ಬುದ್ಧಿ ಅಂತೂ ಇವಳಿಗೂ ಇವಳಿಗೂ ಸರಿಯಾಗಿ ಕಲ್ತೈತೆ. ಅದೆಷ್ಟು ದಿನ ಬಾಳ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಇವಳ್ದಿದ್ದು ಕ್ಯಾತೇಳು. ಇವಳು ಕ್ಯಾತೇಳು, ಅವಳು ಕ್ಯಾತೇಳು, ಯಪ್ಪ, ಅದೆಷ್ಟು ದಿನ ಇರ್ತಾಳೋ ಗೊತ್ತಿಲ್ಲ ಕಣಮ್ಮ. ಬಾ ಜಾನಕಿ. ಯಾಕ ನೀವಿಬ್ರು ಬರಲಿಲ್ಲ ಆ ಕಡೆಗೆ? ಎಲ್ಗೆ ಹೋಗ್ಯಾವ್ರಪ್ಪ, ಯಾಕ ಬರಲಿಲ್ಲ ನಮ್ಮ ಅಕ್ಕ ಇಬ್ರು ಅನ್ಕಂಡೆ. ಏ, ಒಟ್ಟು ಇತ್ತಿತ್ತಿ ಕರಿ ಎಲ್ಲ ಮಾಡಿವಿ, ಸಣ್ಣ ಮಗ ಅಂತೇಳಿ ಯಾಕೂ ಬರ್ಲಿಲ್ಲ ನಿಮ್ಮ ಅಂತಕ್ಕೆ ಯಾತ್ಕೋನು. ಯಾಕಂತೇಳಿ ಒಟ್ಟು ತಿಥಿ ಕರಿ ಅದು ಇದು ಮಾಡ್ದ, ಸಣ್ಣ ಮಕ್ಕಳು ಹಂಗೆ ಹಿಂಗೆ ಅಂತ ಮೊದ್ಲಿಂದಲೂ ನಡ್ಸೇವ್ರಲ್ಲ, ಅದಕ್ಕೆ ಯಾಕೂ ಬರ್ಲಿಲ್ಲಮ್ಮ. ಒಟ್ಟು ದೊಡ್ಡ ಮುಗಿಯತಕ್ಕ ಇನ್ಯಾಕ್ ಹೋಗೋಣ, ಒಟ್ಟು ಬದುಕು ಬೇರೆ ಇತ್ತ, ಅದಕ್ಕೆ ಸುಮ್ಕಾದೆ, ಬರೋಕ್ಕಾಗಲಿಲ್ಲ. ಈಗೆಲ್ಲ ಹೋದ್ರು ಗಗನಕ್ಕರು ಎಲ್ಲಾನು. ನಾವಿನ್ನೇನು ಇಲ್ಲೇ ಮಾತಾಡ್ತಾ ಕೂತ್ಕೊಂಡ್ವಿ ನಾನು ಋತಕ. ಯಾವ ನಮ್ಮೂರ ಒಂದೆರಡು ಬಂದಿದ್ವು, ಅವನ್ನ ನೋಡ್ತಿದ್ವಿ. ಅವಳ್ಯಾಕೋ ಜೀವಿತಗೆ ಗಂಡು ಬಂದೈತಂತೆ, ಆಲೆ ಎಲ್ಲ ಆಯಿತು, ಇನ್ಯಾವ್ದು ಇದು. ಇದಿನ್ನು ಎಷ್ಟು ದಿನನೋ ಗೊತ್ತಿಲ್ಲ. ಏ ತಾಡಿ ನೋಡ್ಮಂತ, ಇದೂ ಇನ್ನೊಂದು ತಿಂಗಳನ್ನ ನಡ್ದೈತಿ, ಇದು 15 ದಿನಕ್ಕೆ ನಡೀತೈತ ಏನೋ ಅಮ್ಮಂಗಾಗೈತಿ. ಇಲ್ಲ, ಅದೇ ಮಾಡ್ಕೊಂಡಿರೋ ತಪ್ಪಿಗೆ ಅವ್ನಿಗೆ ಯಾರು ಹೆಣ್ಣು ಕೊಡಲ್ಲ. ನೋಡ್ಕೊಂತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಅವ್ನಿಗೆ ಯಾರೂ ಹೆಣ್ಣು ಕೊಡೋರು ಇರಲಿಲ್ಲ. ನನ್ನ ಮಗ ಒಂದಿಟ್ಟು ಕುಡಿತಾನೆ, ಇವರಿಬ್ರು ನೋಡ್ಕೊಂತಾರೆ, ಅತ್ತೆ ಸೊಸೆ ಇಬ್ರು ಚೆನ್ನಾಗಿ ನೋಡ್ಕೊಂತಾರೆ.
ಆದರೆ ನನ್ನ ಮಗ ಯಾರೂ ಏನು ಕೊಡ್ತಿರ್ಲಿಲ್ಲ ಅಂದ್ರೆ ಕುಡ್ಕ. ಕುಡ್ದು ಅವ್ರಿವ್ರು ನಿಮ್ಮ ಊರಾಗೆಲ್ಲ ಹೆಂಗಸ್ರನ್ನ ಅದು ಇದು ಮಾತಾಡೋದು, ಅದು ಇದು ಅಂಬೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಹಿಂಗೆಲ್ಲ ಮಾಡ್ತಾನೆ. ಅಯ್ಯೋ, ಹೆಂಗೆ ಮಾತಾಡ್ತಾನೆ ಹಂಗೆ ಮಾತಾಡ್ತಾನೆ. ಸರಿಯಾಗೈತೆ ತಗ, ಇವಳು ಇಷ್ಟೊಂದೆಲ್ಲ ಮೆರೆಯಾಳು, ಸರಿಯಾಗಾತತ್ತ. ಹೆಂಗ ಗಗನಕ್ಕರ ಬಂದಿದ್ರು, ನಮ್ಮ ಪಾಪನ ನೋಡ್ಕೊಂಡು ಒಂದು 200 ರೂಪಾಯಿ ದುಡ್ಡು ಕೊಟ್ಟು ಹೋದ್ರು. ಹೆಂಗ ಚೆನ್ನಾಗೈತತ್ತ ಅಣ್ಣಯ್ಯತ್ತ ಹೆಂಗ ಇವಾಗ. ಹ್ಞೂ, ಹೆಂಗ ಸೇನಕ್ಕ ನಮ್ಮ ಅದೊಂದು ತಲೆನೋವಾಗಿತ್ತು ನಮ್ಗೆ ಹೋಗತ್ತ. ಏ ಹೋಗ್, ನಮ್ಗಂತೂ ಬೇಡ ನನಗಂತೂ. ಅಯ್ಯೋ ಪಾಪ ಅಮ್ಮಂಗಾಗೋದು ನನಗೆ. ಈಗ ನಾನು ನೆನೆಸ್ಕೊಂಡ್ರೆ ಪಾಪ ತವ್ರ ಮನೆ ಬರಂಗಿಲ್ಲ, ಹೋಗಂಗಿಲ್ಲ, ಹೆಂಗಮ್ಮ ಮಾಡೋದು ಅಮ್ಮಂಗಾತ ಹೆಂಗ ಸದ್ಯ ಇದೊಂದು ತಿಥಿ ಕಾರ್ಯ ಬಂತಾರ ಅಮ್ಮ. ಏನೇನೆ ಇವತ್ತೊಂದು ಗುಡಿಸ್ದಂಗೆ ಆಯ್ತು ನಮ್ಗೆ ಗಗನಮ್ಮರ ಅಮ್ಮಯ್ಯ. ತಿಥಿ ಕಾರ್ಯ ಬಂದು ನೋಡು, ಅದೇ ಹೆಂಗಿರ್ಬೋದು ಅಲ್ಲಿ. ಹಾಂ, ಇನ್ನು ಯಾವುದೋ ಬೇರೆ ಯಾವ ಥರ ಆಗಿದ್ರೆ ಕಳಿಸ್ತಿರ್ಲಿಲ್ಲ. ಏನೋ ತಿಥಿ ಕಾರ್ಯ ಕಣಪ್ಪ, ನೀನು ಬೇರೆ ಯಾವ ಇದಕ್ಕೂ ಫಂಕ್ಷನ್ಗೂ ಹೋಗ್ಲಿಲ್ಲ ಅಂದರೆ ಸಾಕಿದಂದ್ರೆ ಚೆನ್ನಾಗಾದ್ರೆ ಆಮೇಲೆ ಚೆನ್ನಾಗಿ ಆಗ್ತಾರೆ ಎಂಬುದು ಗೊತ್ತು. ನೀನು ಯಾವುದಕ್ಕೂ ಬರಬೇಡ, ಇದೊಂದಕ್ಕೆ ಬಾ ಅಂತಂದ್ವಿ ನಾವು. ಹಂಗೆ ಮಾತಾಡಿ ಒಟ್ಟು ಪಂಚಾಯ್ತಿ ಮಾಡಿ ಅನ್ನ ಕರ್ಕೊಂಬಂದು ಏಳ್ಸಿ ಕರ್ಕೊಂಬಂದಿದ್ದಮ್ಮೋ ಸುಮಾರಕ್ಕಾಗಲಿಲ್ಲ. ಹೆಂಗ ಚೆನ್ನಾಗಾದ್ರಲ್ಲ ಅಷ್ಟೇ ಸಾಕು. ನನಗಂತೂ ಬಲ್ ಬೇಜಾರಾಗಿತ್ತು ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗೋದು, ಏನಪ್ಪ ಇದು ಹಿಂಗಾತು ಮಂಗಾಗಿತ್ತು ನನಗಂತೂ. ಹಂಗೆ ಮತ್ತೆ ಯಪ್ಪ ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿಲ್ಲ ಅಂದ್ರೆ ನಾನು ಹಂಗೆ ನೆನೆಸ್ಕೊಂತಿದ್ದೆ, ಪಾಪ ಗಗನಕ್ಕ ಬಿಡಲಿಲ್ಲ ಅಂತ ನೆನೆಸ್ಕೊಂತಿದ್ದೆ. ಏನು ಮಾಡೋಣ. ನಿಮ್ಮ ಅಮ್ಮಯ್ಯ ಏನು ಮಾಡ್ತೈತೆ? ಅದೇ ಪಾಪ ಇವಾಗ ನಾನು ಮನ್ಗೋಸ್ತೆ ತೋಗ್ತಿತ್ತವ್ರ ಕಾಕಿ. ನಾನು ಅದಕ್ಕೇನೆ ಯಾಕೆ ಬರ್ಲಿಲ್ವಲ್ಲ, ಹಿಂಗೆ ಹೊರಕ್ಕೆ ಹೋಗಿ ಬರ್ತೀನಿ ಕಣಮ್ಮ, ನಾನು ಹೊರಕ್ಕೆ ಬಂದೇ ಇಲ್ಲ ದಯಿಂದ ಸೊಳಿ ಅಂತ ಹೇಳಿ. ನಾನು ಮಧ್ಯಾಹ್ನ ತಕನ ಹೊರಕ್ಕೆ ಬರಲ್ಲ ಬೆಳಗ್ಗೆಯಿಂದಾನೆ. ಅದಕ್ಕನೇ ಮನ್ಗುಸ್ತಿತ್ತು, ಹೋಗ್ತಿತ್ತು. ಸುಮ್ಮನಿರ್ತಾನೆ ಇವಾಗ ಒಂದಿಷ್ಟು, ಪರವಾಗಿಲ್ಲ, ಚೆನ್ನಾಗಿ ಆಗಿದ್ದಾನೆ, ಸುಮ್ಮನಿರ್ತಾನೆ. ಹೆಂಗಾತ ಚೆನ್ನಾಗಿದ್ದಾನತ್ತ. ಹೇಳಮ್ಮ, 7 ತಿಂಗಳ ಹುಟ್ಟಿರೋನು ಭಾಳ ಚೆನ್ನಾಗದ. ನಿಮ್ಮ ಅತ್ತೆ ನೋಡಿಲ್ಲ, ಎತ್ಕೊಂಡಿಲ್ಲ, ಅವಳು ಏನು ನೋಡಕ್ಕೆ ಬಂದಿಲ್ಲ ತಾರಿ? ಎಲ್ಲಾರು ಕೂಟ ನಾನೇ ನೋಡಕ್ಕೆ ಹೋಗಿಲ್ಲಮ್ಮ ಹುಡುಗನ್ನ. ಆ ಹುಡುಗ ಹೆಂಗ ಇದ್ದಾನೆ ಅಂತಲೂ ನೋಡಿಲ್ಲ ನಾನು. ಹುಡುಗನ್ನ ನೋಡಿಲ್ಲ ನಾನು ಅಂತಾಳಂತೆ. ಏನು ಅವಳು ನೋಡಿದ್ರೆ ನನ್ನ ಮಗ ದಡ್ಡನಾಗೋದು. ಈ ಅಮ್ಮ ಎತ್ಕೊಂಡ್ರಿ ನನ್ನ ಮಗ ದಡ್ಡನಾಗೋದು. ಈ ಅಮ್ಗೆ ನಮ್ಮ ಮೇಲೆ ಆಸೆ ಇಲ್ಲ ಏನೇ ಅಂದ್ರೂ. ನಾವೇನೇ ನೋಡ್ಕೊಂಡು ಏನೇನು ಮಾಡಿದ್ರು ಅವಳ ಮೇಲೆ ಆಸೆ. ಅವಳಿಗಾಗಲಿಲ್ಲ ಅಂಬೋದು ಬೇಜಾರ. ಅವಳಿಗೊಂದು ಅಂತದನ ಆಗ್ಬೇಕಾಗಿತ್ತು, ಅವಳಿಗೊಂದು ಎಂಥದನ ಆಗ್ಬೇಕಾಗಿತ್ತು. ಆಗಿರೋದನ್ನ ಎತ್ಕೊಂಬಂಗಿಲ್ಲ, ಸಾಕಂಗಿಲ್ಲ. ಏ ನಾವು ನಮ್ಮ ಅಪ್ಪ ನಮ್ಮಯ್ಯ ನಮ್ಮ ಹುಡುಗ ದೊಡ್ಡದಾಗತಕ್ಕ ಹೋಗಲ್ಲ. ಇಲ್ಲೇ ಇರ್ತಾರೆ ಅವರಿಬ್ರು, ನಮ್ಮ ಅಪ್ಪನ ಅಮ್ಮ. ಅದಕ್ಕೆ ಇಲ್ಲೇ ಇರ್ರಿ ನಮ್ಮ ತಾಯಿ ಅಂತ ಹೇಳಿದೆ. ನಮ್ಮ ಅಪ್ಪನ ಅಮ್ಮ ಇರೋದ್ಕಿನೇ ಬಂದೈತೆ ಈ ಅಮ್ಮಂಗೆ ನಮ್ಮ ಅತ್ತಿಗೆ. ಗೊತ್ತಿಗತ್ತ ಕರೆ ಜಯಮ್ಮಂಗೆ. ಏ ಬಿಡು, ಅವ್ರಿಗಿನ್ನ ಯಾರಿದಾರ ಪಾಪ. ನೀನು ಒಬ್ಬಳೆ ಮಗಳು, ಏನಿಂದಿಲ್ಲ ಮುಂದಿಲ್ಲ, ಹೆಂಗ ಸುಮ್ಮನೆ ನೋಡ್ಕೆ ಕೊಟ್ಟು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲೇ ಇರಲಿ ಅವಳು ಏನು. ಮಗ ದಡ್ಡನಾಗತ್ತ ಒಂಬದೇನು ಸಾಯ್ತಕ್ಕ ಇಲ್ಲೇ ಇರಲಿ ಅವಳು ಏನು. ಅವ್ರು ನೋಡಾರ ಯಾರು? ನೀನು ಒಬ್ಳೆ ಮಗಳು, ನೀನೇ ನೋಡ್ಬೇಕು, ಇನ್ನೇನು ಯಾರು ನೋಡಾರ ಯಾರು ಇಲ್ಲ. ಅದೇ ಮತ್ತೆ ನಾನು ಹಂಗೆ ಅನ್ಕೊಂಡಿರೋ, ನಾನು ಬಿಟ್ರೆ ಯಾರು ನೋಡ್ತಾರೆ ನಮ್ಮ ಅಪ್ಪ ನಮ್ಮಮ್ಮನ? ನಾವೇ ನೋಡ್ಕೋಬೇಕು ಅಂತ ನಾನು ಅದಕ್ಕೆ ಇವಾಗ ನಾನೇ ನೋಡ್ಕೊಂಬೋದು. ನಾನು ಇರ್ರಿ ಅಂದ್ರೆ ಈ ಮುಂದೊಂದು ಕಾಟ ಅಲ್ಲ. ಏ ಈ ಮುಂದೇನು ಲೆಕ್ಕ ಬಿಡು, ಒಟ್ಟು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಈ ಮುಂದೇನು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆ ತಗಾಸಿ ಹೋಗ್ತಾ ಸೌಮ್ಯ ಕೋಮ್ಲ ನಮ್ಮ ಮನೆ ಮುಂದೆ ಬಿಲ್ಡಪ್ ಕೊಡ್ತಾ ಇದ್ದಾರೆ. ನಾನೇನು ಕರಿಯಕ್ಕೆ ಹೋಗ್ಲಿಲ್ಲ, ಮನೆ ಮುಂದಾಸಿ ಹೋದ್ರೂ ಕರೀಲಿಲ್ಲ ನಾನು.
ನಾವು ಆಲೆ ಭಾಳ ದಿವಸ ಆಯಿತು ಮಾತಾಡೋದು ಬಿಟ್ಟು, ಅದಕ್ಕೆ ನಾನು ಮಾತಾಡ್ಸಕ್ಕೆ ಹೋಗಲ್ಲ ಅವ್ರನ್ನ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.